ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ನಾನು ರೊಟ್ಟಿ ಮಾಡೋಕ್ಕೆ ಈಗ ನೋಡಿ ಜಿಗಿ ಮಾಡ್ಕೋತಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಜಿಗಿ ಮಾಡಿಕೊಂಡು ರೊಟ್ಟಿ ಮಾಡಿದರೆ ಯಾರಿಗೆ ರೊಟ್ಟಿ ಮಾಡೋಕ್ಕೆ ಬರೋದಿಲ್ವೋ ಅವ್ರಿಗೆ ಚೆನ್ನಾಗಿ ಬರುತ್ತೆ. ಈ ಥರ ಜಿಗಿ ಹಾಕ್ಕೊಂಡ್ರೆ ರೊಟ್ಟಿ ಅಂತೂ ಸ್ಮೂತಾಗೆ ನಮಗೆ ಚಕ್ಕೆ ಕಟಕ್ ರೊಟ್ಟಿ ಆಯಿತು, ಮೆತ್ತನ ರೊಟ್ಟಿ ಆಯಿತು, ಈ ಜಿಗಿ ಮಾಡ್ಕೊಂಡು ಮಾಡ್ಬೋದು. ನನಗೆ ಮೊದಲು ಬರ್ತಿರಲಿಲ್ಲ ಫ್ರೆಂಡ್ಸ್. ನಾನು 10-15 ವರ್ಷ ಆಯಿತು ನಾನು ಕೊಪ್ಪಳಕ್ಕೆ ಬಂದು. ಹಂಗಾದ್ರೂ ನಾನು ಈ ರೊಟ್ಟಿ ಮಾಡೋಕ್ಕೆ ಬರಲಿಲ್ಲ. ರೀಸೆಂಟಾಗಿ 2 ಮಂತ್ಸಿಂದ ಕಲ್ತಿದ್ದೀನಿ ಫ್ರೆಂಡ್ಸ್. ಮೊದಲೆಲ್ಲ ಮಾಡ್ತಿದ್ದೆ, ಮತ್ತು ಅದು ಬರ್ತಾ ಇರಲಿಲ್ಲ. ಕರೆಂಟ್ ಹೋಯ್ತು ಫ್ರೆಂಡ್ಸ್ ಇವಾಗ ನಾನು ರೊಟ್ಟಿ ಮಾಡುವಾಗ. ಓಕೆ ಫ್ರೆಂಡ್ಸ್, ಜಿಗಿ ಹಾಕ್ಕೋತೀನಿ. ನೋಡಿ ಫ್ರೆಂಡ್ಸ್, ಕರೆಂಟ್ ಹೋಗಿದೆ, ಏನೂ ಕಾಣ್ತಿಲ್ಲ. ನಾನು ಒಲೆ ಮೇಲೆ ಮಾಡೋದು, ಅದು ದೀಪ ಹಚ್ಕೊಂಡು ಮಾಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಈ ಥರ ಜಿಗಿ ಹಾಕ್ಕೊಳ್ಬೇಕು. ಇವಾಗ ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಕೈ ಬಿಟ್ಬಿಡ್ಬೇಕು ಇದಕ್ಕೆ. ಈ ಥರ. ಕರೆಂಟ್ ಹೋಗಿದೆ, ಕ್ಷಮಿಸಿ ಫ್ರೆಂಡ್ಸ್. ಇದು ಈ ಥರ ಹಿಟ್ಟು ಮೇಲೆ ಹಿಟ್ಟು ಹಾಕಿ ಈಗ ಒಂದು ಸ್ವಲ್ಪ ಹಿಂಗೆ ಮಾಡಿ ಬಿಟ್ಟುಬಿಡಬೇಕು ಇದನ್ನು. ಓಕೆ, ಮುಚ್ಚಿ ಆಮೇಲೆ ಜಿಗಿ ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ನಾನು ಒಲೆ ಮೇಲೆ ಮಾಡೋದು ನೋಡಿ, ಒಲೆ ಹಚ್ಚಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಲೆ ಹಚ್ಚಿದ್ದೀನಿ. ಗ್ಯಾಸ್ ಮೇಲೆ ಮಾಡಿದರೆ ತುಂಬಾ ಗ್ಯಾಸ್ ಖಾಲಿ ಆಗುತ್ತಲ್ವ, ಅದಕ್ಕೆ ನಾನು ಗ್ಯಾಸ್ ಮೇಲೆ ಮಾಡಲ್ಲ. ಗ್ಯಾಸಕ್ಕಿಂತ ಒಲೆ ಮೇಲೆ ತುಂಬಾ ಚೆನ್ನಾಗಿ ಬರ್ತಾವೆ ರೊಟ್ಟಿ. ಇವಾಗ ನಾನು ಚೆನ್ನಾಗಿ ನಾದ್ಕೊತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕರೆಂಟ್ ಬಂದಿದೆ. ಇವಾಗ ನಾನು ಈ ಜಿಗಿಗೆ ಏನು ಹಾಕ್ಕೊಂಡಿದ್ನ ಅದನ್ನು ಹಾಕ್ಬಿಟ್ಟು ಜಿಗಿ ಮುದ್ದೆನ ಒಳಗೆ ಹಾಕ್ಬಿಟ್ಟು ಮೇಲೆ ಹಿಟ್ಟಾಕಿ ಮುಚ್ಚಿಬಿಟ್ಟಿದ್ದೀನಿ. ಇವಾಗ ನಾನು ನೋಡಿ ಫ್ರೆಂಡ್ಸ್, ಅದು ಒಲೆ ಮೇಲೆ ಮಾಡೋದು ನಾನು ಇವಾಗ ರೊಟ್ಟಿನ. ನೋಡಿ ಫ್ರೆಂಡ್ಸ್, ಇದು ಮೆಂತೆ ಪಲ್ಯ ಮಾಡ್ತೀವಿ. ಇವಾಗ ರೊಟ್ಟಿ ಮಾಡೋಕ್ಕೆಲ್ಲ ಜಿಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ರೊಟ್ಟಿ ಬಡಿತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರೊಟ್ಟಿಗೆ ಈ ಥರ ಮೆಣಸಿನ್ಕಾಯಿ, ಗಿಡ್ ಮೆಣಸಿನ್ಕಾಯಿ ಅಂತ ಬರ್ತವೆ, ತುಂಬ ಟೇಸ್ಟ್ ಇರ್ತವೆ ಅವು. 60 ರೂಪಾಯಿಗೆ, 120 ರೂಪಾಯಿ ಕೆಜಿ ಪುಟ್ಟ ಮೆಣಸಿನ್ಕಾಯಿ. ಅದನ್ನು ಸುಟ್ಬಿಟ್ಟು ಹುರಿದ್ಬಿಟ್ಟು ಮತ್ತು ಬದನೆಕಾಯಿ ಒಲೆಗೆ ಸುಟ್ಟಿದ್ದೀನಿ. ಟೊಮೆಟೊ ಹಣ್ಣು, ಬದನೆಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕಿ ಚೆನ್ನಾಗಿ ಕಿವುಚ್ಬೇಕು ಕೈಯಾಗೇನೆ. ಇದು ರೊಟ್ಟಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿನ್ನಿರಿ. ನಾನಿವಾಗ ಆಲೇ 11:30, 11:15 ಆಗೈತೆ. ಇವಾಗ ಊಟ ಮಾಡ್ತಾಯಿದ್ದೀನಿ ನಾನು. ರೊಟ್ಟಿ ಮಾಡಿಕೊಟ್ಟೆ. ಇದಕ್ಕೆ ತಗೊಂಡೋದ್ರು, ತೋಟಕ್ಕೆ ಹೋದರು. ರೊಟ್ಟಿನ ಇವತ್ತು ಸಂಡೇ ಅಲ್ಲ, ಅಲ್ಲಿ ತೋಟದಾಗೇನೋ ಚಿಕನ್ ಮಾಡ್ತಾರಂತೆ. ಅದಕ್ಕೆ ನಾನು ಇವಾಗ ಇನ್ನೂ ಊಟ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಳಿ, ಓಕೆನಾ? ಮುದ್ದೆಗೂ ಚೆನ್ನಾಗಿ, ಅನ್ನಕ್ಕೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು.